ಎಸ್, ಏನಾರೇ ಒಂದು ಅವಾಂತರ ಆಗಿಲ್ಲ ಅಂದ್ರೆ ನಮಗೆ ಸಮಾಧಾನ ಇಲ್ಲಲ್ಲ. ठीक है सर, चलता हूँ. जय श्री राम.
इधर से निकल जाओ आप, इधर से जा करके ऐसे सीधा रोड थोड़ा
नहीं, ये वाला जाएगा ना?
उधर।
रिकॉर्ड हो रहा है हम लोग।
हाँ ठीक है सर, चलता हूँ. चले? हाँ ठीक, चलता हूँ. Thank you sir, bye bye bye.
एक बात बताइए सर हमको।
हाँ मैडम जी।
ये जो पहने हुए हैं, इससे आपको गर्मी नहीं
हाँ। नहीं लग रहा है ना अब तो।
ಕಾಲ್ ಮಾಡಿದ್ರೆ ನಾನು ನಿಮಗೆ.
ಹಾಂ ಹಾಂ ಬಂದಿತ್ತು. ಹಾಂ ನೋಡಿಲ್ಲ. ಹಾಂ ಅಲ್ಲಿ ಪೇಮೆಂಟ್ ಮಾಡತ್ತಿದ್ದ, ನೋಡಿಲ್ಲ. ಸಿಗ್ತೀನಿ ರೀ ಮತ್ತೆ.
ಸಿಗೋಣ್ರಿ.
ಬಾಯ್. ನಮಗೂ ಕಳಿಸ್ಬೇಡ್ರಿ ಹಂಗ.
ಹಾಂ, ಕಳ್ಸಂತ ವಾಟ್ಸಪ್. ಸಿಗೋಣ್ರಿ, ಶುಭ ಪ್ರಯಾಣ, ಆರಾಮಾಗಿ ಹೋಗ್ರಿ, ಆರಾಮಾಗಿ ಮುಟ್ರಿ.
Thank you.
ಸಿಗೋಣ. ಜೈ.
ಬಾಯ್ ಬಾಯ್, ಜೈ ಶ್ರೀರಾಮ್. ಶರಣ್ರಿ ಎಲ್ಲರಿಗೂ ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಫ್ರಮ್ ಅಯೋಧ್ಯ. ಜೈ ಶ್ರೀರಾಮ್ ರೀ ಎಲ್ಲರಿಗೂ. ಎಸ್, ನಾವೀಗಿದ್ದೀವಿ ಅಯೋಧ್ಯದಾಗ. ಅಯೋಧ್ಯ ದರ್ಶನ ಅಂತೂ ಇಷ್ಟು ಭಾರಿ ಆಯಿತು. ಎರಡು ಎರಡು ಸರ್ತಿ ದರ್ಶನಕ್ಕೆ ಹೋಗಿದ್ದ, ಮಸ್ತ್ ಅಂದ್ರೆ ಮಸ್ತ್ ದರ್ಶನ ಆಯ್ತು. ನಿನ್ನ ರಾತ್ರಿ ಒಂದು ಸರ್ತಿ ಹೋಗಿದ್ದ, ಇವತ್ತು ಮುಂಜಾನೆ ಹೋಗಿದ್ದ. ಸೊ ಈಗ ಟೈಮ್ ಆಗ್ಯದ 12 ಗಂಟೆ, ಇಲ್ಲಿಂದ ಬಿಡೋ ಸಮಯ ಆಗೈತಿ. ಇಲ್ಲಿ ತನಕ ನಮ್ಮ ಟ್ರಿಪ್ 1530 ಕಿಲೋಮೀಟ್ರ್ ಕವರ್ ಆಗೈತಿ. ಎಸ್, ನೀವಿಲ್ಲಿ ನೋಡ್ಬೋದು, ನಾವು ರಾಮ ಮಂದಿರ ಎದುರಿದ್ದೀವಿ ನೋಡ್ರಿ. ಎಸ್, ಶ್ರೀರಾಮ ಜನ್ಮಭೂಮಿ ಅಯೋಧ್ಯ. ಇಲ್ಲಿ ನೋಡ್ರಿ, ಇದೆ ಮೇನ್ ಎಂಟ್ರೆನ್ಸ್. ಸೀದಾ ಇಲ್ಲಿಂದ ನಡ್ಕೊಂತ ಹೋಗ್ಬೇಕು. ಇಲ್ಲಿ ಹೋದ ತಕ್ಷಣ ರೈಟಿಗೆ ಅದ ಅಲ್ಲಿ. ಎಸ್, ರಾಮ ಜನ್ಮಭೂಮಿ ಅಯೋಧ್ಯ ಭಯ್ಯ. ನೀವು ನೋಡ್ರಿ ಇಲ್ಲಿ ಇಲ್ಲಿ ನಿಂದ್ರಕ್ಕೆ ಬಿಡ್ಲಾಗ್ಯಾರ, ಇಲ್ಲಿಂದ ಹೋಗ್ಬಿಡಮ್ ಈಗ. ಅಯೋಧ್ಯ ದ್ವಾರ ಬಾಗಿಲ ನೋಡಿರಿ ಅನ್ಕೊಂತೀನಿ, I hope ಎಲ್ಲರೂ. ಈಗ ಚಲೋ ಬರ್ರಿ, ಲತಾ ಮಂಗೇಶ್ಕರ್ ಚೌಕ್ ತೋರಿಸ್ತೀನಿ. ಆಲ್ರೆಡಿ ನೋಡ್ರಿ ರೀ ಲತಾ ಮಂಗೇಶ್ಕರ್ ಚೌಕು, ಸೂರ್ಯಸ್ತಂಭ, ಅದೊಂದು ಧ್ವಜಸ್ತಂಭ ನೋಡ್ಕೊಂಡು ಹೋಗ್ಬಿಡಮ್. This is Ayodhya market. ಓ ಭಯ್ಯ, ಚಲೋ ಚಲೋ. ಇಲ್ಲಿಂದ ಸೀದಾ ಹೋಗ್ಬಿಡಮ್ ಈಗ. ನೋಡ್ರಿ, ಇದೆ ಲತಾ ಚೌಕ್, ಲತಾ ಮಂಗೇಶ್ಕರ್ ಇದು ಇಟ್ಟರು ವೀಣೆ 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 ನೋಡ್ರಿ. ಇದು ನೋಡ್ರಿ, ಅದರ ಸೂರ್ಯಸ್ತಂಭ ನೋಡಿದ್ರಲ್ಲ, ಏನು ಮಸ್ತ್ ಅದ ಸೂರ್ಯಸ್ತಂಭ. ರೀಲ್ಸ್ ಮಾಡಿ ಹಾಕ್ತೀನಿ ನೋಡ್ರಿ ಇನ್ಸ್ಟಾಗ್ರಾಮ್ನಾಗ ನೋಡ್ರಿ, ಇನ್ಸ್ಟಾಗ್ರಾಮ್ನಾಗ ಫಾಲೋ ಮಾಡ್ರಿ ಹೋಗಿ ನೋಡ್ರಿ ಹಂಗೆ ಮಸ್ತ್. ರಾತ್ರಿ ಭಾರಿ ಕಾಣಿಸ್ತದೆ ಇದು. ಇದ್ರಾಗ ಅಲ್ಲಿ ಮ್ಯಾಗಿಂದ ಸೂರ್ಯ ಇದು ಇದು ಅದಲ್ಲ, ಸೂರ್ಯಂದ ಇದು ರೌಂಡ್, ಅದ್ರೊಳಗೆ ಲೈಟ್ ಹಾಕ್ತಾರೆ, ಭಾರಿ ಕಾಣಿಸ್ತದೆ.
ಆಪ್ಕಿ ಯಾತ್ರಾ ಮಂಗಲ್ಮಯ ಹೋ ನಗರ್ ನಿಗಮ್ ಅಯೋಧ್ಯ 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 ಮೇರೆ ರಾಮ್ ಬೋಲೋ ಜಯ ಜಯ ಶ್ರೀರಾಮ್ ಜಯ ಶ್ರೀರಾಮ್ ಜಯ ಶ್ರೀರಾಮ್ ಜಯ ಜಯ ಶ್ರೀರಾಮ್. ಇಲ್ಲಿ ನೋಡ್ರಿ ಬಾಣ್ ಮಾಡ್ಯಾರ ಇಲ್ಲೊಂದು, ಇಲ್ಲೆಲ್ಲ ಇದ್ರ ಮ್ಯಾಗೂ ಇದು ಮಾಡ್ಯಾರ ನೋಡ್ರಿ. ಅದು ಇದ್ರಲ್ಲೇ ಮಾಡತ್ತ ಕಲರ್ ಮಾಡತ್ತ ನೋಡ ಅಣ್ಣ. ವಾವ್ ಮಸ್ತ್. ಲಂಕಾಪತಿ ರಾವಣಂದ ಸಂಹಾರ ಮಾಡಿದ್ದು ಇದು ನೋಡ್ರಿ ಗೇಟ್. ವಾವ್, ಓಹೋ ಹೋ, ಸೂರ್ಯಸ್ತಂಭ ಇಲ್ಲೂ ಅದಲ್ರೋ. ಓ ವಾವ್, ಮಸ್ತ್ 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 ಬೈ ಮಸ್ತ್ ನೋಡ್ರಿ, ಮಸ್ತ್ ಕಾಣಕತ್ತ ನೋಡ್ರಿ. Wow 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 wow, just wow. Yes, almost ಒಂದು 110 110 ಕಿಲೋಮೀಟ್ರ್ ಕವರ್ ಆಗ್ಯದ. ಸ್ವಲ್ಪ ಟೆಂಪ್ರೇಚರ್ ಡೌನ್ ಆಗ್ಯದ ಈ ಕಡೆ ಪ್ರಯಾಗ್ರಾಜ್ ಸೈಡ. ಪ್ರಯಾಗ್ರಾಜ್ ಮತ್ತು ಪ್ರತಾಪ್ಗಢ, ಫಸ್ಟ್ ಪ್ರತಾಪ್ಗಢ ಆಮ್ಯಾಗ ಪ್ರಯಾಗ್ರಾಜ್. ಪ್ರತಾಪ್ಗಢ ಇನ್ನೇನು 25 ಕಿಲೋಮೀಟ್ರ್ ಉಳ್ದದ. ಪ್ರಯಾಗ್ರಾಜ್ ಅಲ್ಲಿಂದ ಒಂದು 60 ಕಿಲೋಮೀಟ್ರ. ಸೊ ಆರಾಮ ಹೋಗಮ್ಮ, ರಾಮಿಗೆ ಒಂದು ಸ್ವಲ್ಪ ಊಟ ಮಾಡ್ಸಮ್ಮ ಅಂದ್ರೆ ಫ್ಯೂಲ್ ಪೆಟ್ರೋಲ್ ಪೆಟ್ರೋಲ್ ಕಿತ್ನಾ ಖಾತೆ ಹೋ ಭಯ್ಯಾ ಬಾಬು ಭಯ್ಯಾ, ಇತನಾ ಇತನಾ ಕುಡಿತಿ ಪೆಟ್ರೋಲ್, ತುಮ್ ಭಿ ಚಲಾತಿ ಪೆಟ್ರೋಲ್ ಪೀತಿ ಗಾಡಿ ಚಲಾತಿ ಭಾಗ್ತಿ ಏನಂತೀರಿ ಪಬ್ಲಿಕ್? <laughs> ವ್ಲಾಗ್ಸ್ ಇನ್ನೇನು ಬರ್ತಾವ, ಸ್ಟಾರ್ಟ್ ಮಾಡ್ತೀನಿ ಈಗ ಹೋಗಿ ಮನೆಗೆ ಹೋದ ತಕ್ಷಣನೇ ಎಡಿಟಿಂಗ್ ಮಾಡಿ ಹಾಕದೆ ಫಟ್ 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 ಅಂತ. ಡೇಟಾ ಎಲ್ಲ ಕಾಪಿ ಮಾಡ್ಬೇಕಲ್ಲ, ಅದೇ ತ್ರಾಸ ದೊಡ್ಡದು. ನೀವು ಅನ್ಕೊಂತೀರಲ್ಲ ವ್ಲಾಗಿಂಗ್ ಈಸಿ ಅಂತ, ವ್ಲಾಗಿಂಗ್ ಭಾಳ ನಾನು ಹಿಂಗೆ ಅನ್ಕೊಂಡು ಸ್ಟಾರ್ಟ್ ಮಾಡಿದ್ದ, ಬಟ್ ಟಫ್ ಅದ, ಭಾಳ ಟಫ್ ಅದ. ಅನ್ಕೊಂತೀರಲ್ಲ ಏ ಮನ್ ಗಾಡಿ ಮ್ಯಾಗ ಕಾಲಾಗ್ತಾನೆ ಹೋಗ್ತಾನಂತ, ನೋ ವೇ, ಚಾನ್ಸೇ ಇಲ್ಲ. ಎಷ್ಟು ತ್ರಾಸ ಕೊಡ್ತದ ವ್ಲಾಗಿಂಗ, ಅಷ್ಟು ತ್ರಾಸ ಕೊಡ್ತದ. ಬಟ್ ಆದರೂ ಮಾಡ್ಬೇಕಲ್ಲ, ನಮ್ಮದು ಏನೋ ಒಂದು ಇದು ಕಂಪ್ಲೀಟ್ ಆದಂಗೆ ಆಗ್ತದ, ನಾವು ತಿರ್ಗಾಡ್ದಂಗೆ ಆಗ್ತದ, ನಿಮಗೂ ತೋರಿಸ್ದಂಗೆ ಆಗ್ತದ ಅಂತೇಳಿ ತಿರ್ಗಾಡ್ದಂಗೆ. ನಮಗಿದ್ರಿಂದ ಮಾಡ್ಬೇಕೇ ಅಂತೇನು ಶೋಕಿ ಅಲ್ಲ, ನಮ್ದೇನಿದೆ ಪ್ರೊಫೆಷ್ನಲ್ ಅಲ್ಲ, ಸುಮ್ಮನೆ ಏನೋ ನಾವು ನಡೆದಿದ್ದೇವೆ ಅಂಥೇಳಿ ನಿಮಗೆ ತೋರಿಸ್ದಂಗೆ. ಅದೇ ಹೆಲ್ಮೆಟ್ ಹಾಕೊಂಡು ಹೋಗ್ತೇವೆ, ಅದಕ್ಕೆ ಒಂದು ಜಸ್ಟ್ ಒಂದು ಗೋಪುರ ಕುಂದ್ರಿಸಿ ರೆಕಾರ್ಡ್ ಮಾಡಿ ಎಡಿಟ್ ಮಾಡಿ ಹಾಕ್ತೇವೆ ಅಷ್ಟೇ ಅಷ್ಟೇ. ಇದಕ್ಕೆ ಒಂದು ಲೈಕ್ ಮಾಡಿರಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ಗೆ. ಪ್ರೀತಿ ತೋರಿಸ್ರಿ ಸ್ವಲ್ಪ, ಏನು ಜಸ್ಟ್ ಒಂದು ಟಚ್ ಮಾಡೋದು ಅಷ್ಟೇ ಅದ ಬಟನ್ ಅಷ್ಟೇ.
ಬರ್ರಿ ಈಗ ರಾಮ್ಗಂಜ್ ಅಂತ ನೋಡ್ರಿ ಇದು ರಾಮ್ಗಂಜ್. ಅಪ್ಡೇಟ್ ಏನಂದ್ರೆ ನಾವು ಆಲ್ಮೋಸ್ಟ್ ಒಂದು 160 ಕಿಲೋಮೀಟ್ರ್ ಕವರ್ ಮಾಡೀನಿ ಈಗ ಅಯೋಧ್ಯೆ ಬಿಟ್ಟು ಒಂದು ಪ್ರಯಾಗ್ರಾಜ್ ಸನಿ ಇದ್ದೀನಿ. ಇನ್ನೊಂದು 30 ಕಿಲೋಮೀಟ್ರ್ ಪ್ರಯಾಗ್ರಾಜ. ಸೊ ಒಂದು ಸ್ವಲ್ಪ ರೆಸ್ಟ್ ಮಾಡಮ್ ಅಂತ ನಿಂತೀನಿ. ಗಾಡಿನೂ ಗರಮ್ ಆಗ್ಯದ. ಸೊ ಹಂಗಾಗಿ ಇಲ್ಲೇ ಹೈವೇದಾಗೆ ನಿಂದ್ರಿಸಿದ್ದ. ಸೊ ಒಂದು ಸ್ವಲ್ಪ ನೀರು ಗೀರು ಕುಡ್ದು ಫ್ರೆಶ್ ಅಪ್ ಆಗಿ ಈಗ ಅದೇನು ಬೇಡ, ಪೆಟ್ರೋಲ್ ಹಾಕ್ಸ್ಬೇಕು. ರಾಮಗೆ ಸ್ವಲ್ಪ ಪೆಟ್ರೋಲ್ ಖಾಲಿ ಆಗ್ಯದ. ಸೊ ಹಾಕ್ಸಿ ಹೋಗಮೇನೆ. ರಾಮಗ ಇಲ್ಲಿ ನಿಂದ್ರಿಸಿ ಪೆಟ್ರೋಲ್ ಹಾಕಿಸ್ದ. 94 ರೂಪಾಯಿ ರೀ ಇಲ್ಲಿ ಪೆಟ್ರೋಲ್, 94 ರುಪೀಸ್. 11 ಲೀಟ್ರ್ ಬಂತು. ಫುಲ್ ಆಗ ನೀವು ಹೊಟ್ಟೆ ತುಂಬ್ಯದ ರಾಮಂದ ಈಗ ಫುಲ್ ತಣ್ಣಗಾಗ್ಯದ. ಈಗ ಜೈ ಶ್ರೀರಾಮ್ ಅನ್ನೋದು ಜ್ವಾಯ್ ಅಂತ ಹೋಗೋದು ಈಗ. ಇದು ನೋಡ್ರಿ ಯಮುನಾ ರಿವರ್, ಯಮುನಾ ನದಿ. ವಾವ್, ಬ್ರಿಡ್ಜ್ ಗಿಜ್ಜ್ ಮಸ್ತ್ ಅದಲ್ಲ. ನೀರು ಅವ ತೊಡೆ ಅವ ನೀರು, ಆ ಕಡೆ ಎಲ್ಲ ಒಣಗೆ ಹೋಗ್ಯಾವ, ಇಲ್ಲೇ ತೊಡೆ ನಿಂತಾವ ಬ್ರಿಡ್ಜ್ ಕೆಳಗವ. ಟೈಮ್ ಆಗ್ಯದ 6:30. ಟ್ರಾನ್ಸಿಷನ್ ಆಗ್ಲತ್ತದ ನೋಡ್ರಿ, ಮುಂಜಾನೆ ಇಲ್ಲಿಂದ ಕತ್ತಲಾಗ್ಲತ್ತದ ಈಗ. ಇನ್ನೇನು ಸೂರ್ಯಾಸ್ತ ಆಗ್ಬಿಟ್ಟದ ಆಲ್ರೆಡಿ. ಸೊ ನಮ್ದೇನೋ 300 ಕಿಲೋಮೀಟ್ರ್, 319 ಕಿಲೋಮೀಟ್ರ್. 12:30ಗೆ ಒಂದು ಚಾಯ್ ಬ್ರೇಕ್ ತೊಗೊಂಡಿದ್ದ. ಸೊ ಆರಾಮ ಒಂದು 2 ಚಾ ಹೊಡೆದ ಶಿಸ್ತ. ಈ ಫುಲ್ ಎನರ್ಜಿ ಬಂದದ ಈಗ. ಮತ್ತೆ ಅಲ್ಲಿಗೆ ಮತ್ತೆ 100-170 ಕಿಲೋಮೀಟ್ರ್ ಹೋಗ್ತದ, ಮತ್ತೊಂದು ಬ್ರೇಕ್ ಹಾಕದ ಅವಾಗ. 5 ಅವರ್ 59 ನಿಮಿಷ. ವಾವ್ ನೋಡ್ರಿ, 6 ಅವರ್ ಒಳಗೆ ಹೋಗ್ತಾವ ನಾವು. <laughs> 6 ಅವರ್ ಅಂದಂಗೆ. ಏನೂ ಮಾಡೋಕ್ಕಾಗಲ್ಲ, ಆರಾಮಾಗಿ ಹೋಗೋಣ. ಎಸ್, ಇಲ್ಲೇ ನಿಂದ್ರ ಊಟ ಮಾಡ್ದ ದಾಬಾದಾಗ ಸ್ವಾದ್ ಸಂಗಮ್ ಅಂತ. ಹಡ ಹಚ್ಚಿನ ಲೈಟಾಗಿ ಈಗ ಬರ್ರಿ, ಈಗ ಹೋಗಮ್ಮ. ಈಗ ರೇವಾ ಬಂದಿದ್ದೇವೆ ಈಗ. ರೇವಾ ರೇ ರೇವಾ, ದೇವ ರೇ ದೇವಾ. 420-30 ಕಿಲೋಮೀಟ್ರ್ ಕಾರ್ ಆಗೈತೆ, ಇನ್ನೂ 220 ಕಿಲೋಮೀಟ್ರದ ಆರಾಮ ಹೋಗಂಬರ್ರಿ ಈಗ. Ram is performing super.
ಡೂಪರ್ ಆರಾಮಾಗೈತೆ, ರೆಸ್ಟ್ ಆಗೈತಿ, ತಣ್ಣಗೈತೆ ಇಂಜನ. ಈಗ ಒಂದು ರನ್ ಜಬಲ್ಪುರ್, ಜಬಲ್ಪುರ್ ಒಂದು ರನ್ ಅಲ್ಲ, ಎರಡು ಬ್ರೇಕ್ ಹಾಕಮ್. ಎರಡನೇ ಬ್ರೇಕಿಗೆ ಸ್ಟಾಪ್. ಓಕೆ, ಎಸ್, ಏನಾರೇ ಒಂದು ಅವಾಂತರ ಆಗಿಲ್ಲ ಅಂದ್ರೆ ನಮಗೆ ಸಮಾಧಾನ ಇಲ್ಲಲ್ಲ. ಆಯ್ತು, ಒಂದು ಕರ್ಮ ಕಾಂಡ ಏನು ಆಗ್ಬಾರ್ದೈತೆ ಅದೇ ಆಯಿತು. ಹಾಕಿರೋ ಮೌಂಟಿಂದು ಮೊಬೈಲೇ ಕಳೆದು ಹೋಗೈತಿ.
ಅಣ್ಣ, ನನ್ನ ಕೈಲಾಗ್ತಾ ಇಲ್ಲ, ಈ ಯೂಟ್ಯೂಬ್ ಸಾವಾಸನೇ ಸಾಕು.
ಎಲ್ಲಿ ಬಿದ್ದದು ಏನು, 10 ಕಿಲೋಮೀಟ್ರ್ ಹಿಂದೆ ಹೋಗಿ ಆಫೀಸ್ ಹುಡುಕಾಡ್ಕೊಂಡು ಹೊಂಟೀನಿ, ಸಿಗಲಾಗ್ಯದ ಎಲ್ಲೂ. ಎಲ್ಲ ಕಡೆ ಕೇಳ್ದೆ, ಟೋಲ್ ನಾಕಾದಾಗ ಕೇಳ್ದೆ, ಎಲ್ಲ ಕಡೆ ಕೇಳ್ದೆ, ಸಿಗಲಾಗ್ಯದ. ಒಂದು ಸರ್ತಿ ಫುಟೇಜ್ ನೋಡ್ತೀನಿ ಇರ್ರಿ. ಒಂದು ತಾಸಾಯ್ತು ಹುಡ್ಕ್ಯಾಡಕತ್ತೀನಿ, ಎಲ್ಲಿ ಮೊಬೈಲ್ ಸಿಗಲಾಗ್ಯದ. ಅದ್ರ ಜಿಮೇಲು ಗೊತ್ತಿಲ್ಲ ನನಗೆ, ಮೊಬೈಲ್ ನಂಬರ್ ಅಷ್ಟೇ ಗೊತ್ತದ. ಹೊಸ ಜಿಮೇಲ್ ಕ್ರಿಯೇಟ್ ಮಾಡಿಟ್ಟಿದ್ದ ಮೊಬೈಲಿಗೆ. ಎಲ್ಲಿ ಹೋಯ್ತು ಏನು ಯಪ್ಪ, ಲಾಸು ಲಾಸು ಶಿಟ್. ಇನ್ನು ಪುಣ್ಯ, ಇನ್ನೂ ದೊಡ್ಡ ಫೋನ್ ಕಳ್ದಿಲ್ಲ ನಂದು. ಅದು ಚಾರ್ಜಿಂಗ್ ಹಾಕಿ ಒಳಗೆ ಇಟ್ಟಿದ್ದ ಟ್ಯಾಂಕ್ ಬ್ಯಾಗ್ನಾಗ. ಇದು ಇಲ್ಲಿ ಮೌಂಟಿ ಹಾಕಿನಿ, ಅದು ಹೆಂಗೆ ಊಟ ಮಾಡೋದು ಸಿಕ್ಸದಾಗ ಲೂಸಾಗಿ ಕೂತು ಅಂತ ಅನ್ನಿಸ್ತದ. ಡೌಟ್ ಇತ್ತು ನಂಗೆ ಅವಾಗೆ, ಕುಂತಿಲ್ಲದು ಬರೋಬರ ಅಂತ ಹೇಳಿ ಬ್ಯಾಗ್ ತಟ್ಟಗತ್ತಿತ್ತು, ಅದಕ್ಕೆ ಹೋಯ್ತದು. ನೋಡೋಣ ಈಗ ಇಲ್ಲಿ ಅಮರ್ ಪಠಾನ್ ಅಂತ ಊರದ, ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡ್ತೀನಿ, ಟ್ರ್ಯಾಕ್ ಮಾಡ್ತಾರೇನೋ ಅವ್ರಂತ ರಿಕ್ವೆಸ್ಟ್ ಮಾಡಮ್ಮ. ಮಾಡಿದ್ರಂದ್ರೆ ಸರಿ, ಮಾಡಿಲ್ಲ ಅಂದ್ರೆ ಏನೂ ಮಾಡಕ್ಕೆ ಬರಲ್ಲ. ರಿಂಗ್ ಆಲತ್ತದ ಮೊಬೈಲ್ ಅಂತೂ, ರಿಂಗ್ ಆಲತ್ತದ, ಎಲ್ಲೋ ಬಿದ್ದದ. ಅದ್ರ ಮ್ಯಾಗಿನ ಇನ್ನ ಗಾಡಿ ಹೋಗಿತ್ತಂದ್ರೆ ಬಂದರೆ ಆಗ್ತಿತ್ತು, ರಿಂಗ್ ಆಲತ್ತದ ಇನ್ನ. ಸೊ ಆಯ್ತು, ಆಲ್ಮೋಸ್ಟ್ ಬಂದಂಗೆ ಅಲ್ಲೇ ಎಲ್ಲಿ ನಾ ನೋಡಿನ ಅಲ್ಲಿ ತನಕ ಬಂದು ಈಗ ಆಫೀಸ್ 10 ಕಿಲೋಮೀಟ್ರ್. ಎಸ್, ಅಂತೂ ಇಂತೂ ಫೈನಲಿ ಮೊಬೈಲ್ ಸಿಕ್ತು. ಮೊಬೈಲು ಪೊಲೀಸ್ ಹತ್ರ ಹುಡ್ಕ್ಯಾಡಿ ಏನೇನೋ ಸರ್ಕಟ್ ಮಾಡಿ 4-5 ತಾಸ್ನಾಗ ಹುಡ್ಕ್ಯಾಡಿ ತೊಗೊಂಬಂದಿದ್ದೆ ಮೊಬೈಲ. ಮೊಬೈಲ್ ಕಾಸ್ಟ್ಲಿ ಬಿತ್ತೀಗ ನನ್ಗೆ. ಇರಲಿ, ಅಂತೂ ಇಂತೂ ಸಿಕ್ತಲ್ಲ, ಭಾಳ ಭಾಳ ಧನ್ಯವಾದ. ठीक है सर, चलता हूँ। जय श्री राम।
इधर से निकल जाओ आप, इधर से जा करके ऐसे सीधा रोड थोड़ा थोड़ा।
नहीं, ये वाला जाएगा ना?
उधर नहीं, इधर से चले जाओ, इधर शॉर्टकट है।
बाईपास।
मास्टर आदमी है कर्नाटका से। अरे ये तो देख रहे हैं अपने रिकॉर्ड हो रहे हैं हम लोग क्या?
<laughs> हाँ ठीक है सर, चलता हूँ।
Who stopped
सुरक्षित जाना,
ठीक है,
you? ನಿಮ್ಮನ್ನು ತಡೆದಿರುವವರು
हमारा वीडियो भी ले लेना।
हाँ आ जाएगा सर।
ಯಾರು?
ठीक है सर, चलता हूँ। Thank you sir, bye bye.
ಎಸ್, ಅಂತೂ ಇಂತೂ ನಮ್ಮದು ಪಠಾಣ ಯಾವುದಿದು ಅಮರ್ ಪಠಾಣ ಪೊಲೀಸರು ಹುಡ್ಕ್ಯಾಡ್ ಕೊಟ್ಟರು ಮೊಬೈಲ. ನಾ 10 ಕಿಲೋಮೀಟ್ರ್ ವಾಪಸ್ ಹೋಗೀನಿ, ಮೊಬೈಲ್ ಸಿಕ್ಕಿಲ್ಲ. ಅದ್ರದ್ದು ಅರ್ಧ ಕಿಲೋಮೀಟ್ರ್ ಆಚೆ ಕಡೆ ಮೊಬೈಲ್ ಅಲ್ಲೇ ಇತ್ತು. ಏನು ಹೇಳೋದು, ಅವ್ರ ಥ್ರೂನೇ ಸಿಗ್ಬೇಕಿತ್ತು, ಅದು ಸಿಕ್ಕಿತು. ಏನು ಮಾಡೋಕ್ಕಾಗಲ್ಲ, ಲಾಸ್ ಆಗ್ತೈತಿ ಇಲ್ಲಾಂದ್ರೆ ನಂಗೆ. ಆ ಮೊಬೈಲೇ 7,000ದದ, ಏಳೇ 10,000ದದ ಬಿತ್ತು ನಂಗೀಗ. ಇರಲಿ, ನಡೀತದ. ಸೈಬರ್ಲಿಂದ ಅವ್ರು ಕಂಪ್ಲೇಂಟ್ ತೊಗೊಂಡಿದ್ರು ನನ್ನ ಬಲ್ಲಿ. ಕಂಪ್ಲೇಂಟ್ ತೊಗೊಂಡು ಇಲ್ಲ ನೀವು ಹುಡ್ಕ್ಯಾಡಿ ಕೊಡ್ತೀವಿ ನಾವು ಹಂಗೆ ಹಿಂಗೆ ಅಂದರು. ಆಮ್ಯಾಗ ಒಂದು ರಿಕ್ವೆಸ್ಟ್ ಮಾಡ್ದೆ, ಸರ್ ನೋಡ್ರಿ ಹಿಂಗೆ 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 ಅಂದಾನ. ಮತ್ತು ಹೊರಗೆ ಬಂದು ನಡ್ದಿದ್ದು ನಾವು ಆಫೀಸ. ಇನ್ನೇನು ಹುಡ್ಕ್ಯಾಡಿದ್ರೆ ಸಿಕ್ಕತ್ತಂದ್ರೆ ನಿಮಗೆ ಕೊರಿಯರ್ ಮಾಡ್ತೇವೆ, ನೀವು ಹೋಗ್ಬೋದು, ಇನ್ನು ಕಂಪ್ಲೇಂಟ್ ಕೊಟ್ಟು ಹೋಗ್ರಿ ಅಂತಂದರು. ಇನ್ನೇನು ಆಯ್ತಪ್ಪ ಹೋಯ್ತು ಅಂದ್ಕೊಂಡ. ಸೊ ಆಮೇಲೆ ಮತ್ತು ಹಂಗೆ ಹಿಂಗೆ ಮಾಡಿ ಹುಡ್ಕ್ಯಾಡಿ ಹಂಗೆ ಹಿಂಗೆ ಮಾಡಿ ಅವರು ಸೈಬರ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ನಂಬರ್ ಕಳಿಸಿ ನಂಬರ್ಲಿಂದ ಟ್ರೇಸ್ ಮಾಡಿದ್ದು. ಆ ಮೊಬೈಲ್ ಪುಣ್ಯ ಇದು ಚಾರ್ಜ್ನಾಗಿತ್ತು, ಪೂರಾ ಚಾರ್ಜ್ ಖಾಲಿ ಚಾರ್ಜ್ ಮಾಡಿದ್ನ, ಮ್ಯಾಪ್ ಚಾಲು ಇತ್ತು. ಅಲ್ಲಿ ಹೈವೇ ಬಾಜು ಹಿಂಗೆ ಬಿದ್ದಿತ್ತು, ಉಲ್ಟಾ ಬಿದ್ದಿತ್ತು. ಎಷ್ಟು ಸರ್ತಿ ಕಾಲ್ ಮಾಡಿದ್ನ, ಒಂದು 20 ಸರ್ತಿ ಕಾಲ್ ಮಾಡಿರ್ಬೋದು. ಪ್ರಾಬ್ಲಮ್ ಏನಾಗಿತ್ತಂದ್ರೆ ಇದ್ರ ಜಿಮೇಲ ನಂದು ಮೇನ್ ಮೊಬೈಲ್ನಾಗ ಇಲ್ಲ, ಅದು ಸಿಂಕ್ ಆಗಿಲ್ಲ ಅದು. ಸೊ ಅದ್ರ ಸಲುವಾಗಿ ಇಲ್ಲಾಂದ್ರೆ ಗೂಗಲ್ ಫೈಂಡಿಂದ ಫೈಂಡ್ ಮಾಡ್ಬೋದಿತ್ತು ನಾ ಆರಾಮ್ಸೆ. ಹಾಂ, ಏನೂ ಮಾಡೋಕ್ಕಾಗಲ್ಲ.
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಎಸ್, ನಮ್ಮ ಅಪ್ಡೇಟ್ ಏನಂದ್ರೆ ಇಲ್ಲೇ ಕುಂತೀನಿ ಧಾಬಾದಾಗ ಬಂದು, ಪೊಲೀಸ್ ಸ್ಟೇಷನ್ಲಿಂದ ಹೊರಗೆ ಬಂದು ಧಾಬಾದಾಗ ಕುಂತೀನಿ. ಸೊ ನೋಡ್ಬೋದು ನಮ್ದು ಇದು ಪರಿಸ್ಥಿತಿ ಇದೆ ಇವತ್ತು. ಇವತ್ತು ಭಾಳ ಇದು ಆಯಿತು, ನಡೀತದ ಇಂಥವೆಲ್ಲ ಆಗ್ಲೇಬೇಕು. ನಮ್ಮ ಟ್ರಿಪ್ನ ಆಗಿಲ್ಲ ಅಂದ್ರೆ ಇಂಥವು ಮತ್ತೆ ಯಾರಿಗೆ ಆಗ್ಬೇಕು ಅಲ್ಲ. ಇವ ಏನು ನಕ್ಕೋತಾನ ಅಂತ ಅನ್ಬೇಡ್ರಿ, ನಡೀತಾವ ಇವೆಲ್ಲ ಆಗ್ಬೇಕು. ಪೂರಾ ಮೊಬೈಲೇ ಬಿಟ್ಟು ಬರೋದು ಬದಲಿ ಮೊಬೈಲ್ ಸಿಕ್ತಲ್ಲ ಹೆಂಗಾರೆ ಮಾಡಿ ಅಂತ ಅನ್ನೋದು ಒಂದು ಖುಷಿ. ನಡೀತದ. ಟೈಮ್ ಭಾಳ ಕನ್ಸ್ಯೂಮ್ ಆಯಿತು, ಒಂದು ಆಲ್ಮೋಸ್ಟ್ ಒಂದು 5 ಅವರ್ ಆಯಿತು, 5 ಅವರ್ ಕನ್ಸ್ಯೂಮ್ ಆಯಿತು ಇಷ್ಟೊತ್ತಿಗೆ. ಇಲ್ಲಾಂದ್ರೆ ನಾ ಸೇವ್ನಿ ರೀಚ್ ಆಗ್ತಿದ್ದ. ಬಟ್ ಏನೋ ಒಂದು ರೀಸನಿಗೆ ಆಗ್ಯದ ಅನ್ಕೋಬೇಕು, ನಡೀತಿರ್ಬೇಕು. ಇದೇ ನೋಡ್ರಿ, ನಾ ಹೇಳಲ್ಲ, ಸ್ಟ್ರಗಲ್ ಸ್ಟ್ರಗಲ್ ಅಂತಾರಲ್ಲ ರೈಡರ್ಸ್ದು, ಮೋಟೋಲಾಗರ್ಸ್ದು ಸ್ಟ್ರಗಲ್ ಭಾಳ ಇರ್ತದಂತ. ಇಂಥದ್ದೆಲ್ಲ ಆಗ್ತಿರ್ತಾವೆ ಇನ್ಸಿಡೆಂಟ್ಸ್. ಇದಕ್ಕೆಲ್ಲ ಏನು ನೋಡೋಕ್ಕಾಗಲ್ಲ, ನಡೀತದ, ಬಿಟ್ಟು ಬಿಡ್ಬೇಕು, ಹೋಗ್ಬೇಕು ಮುಂದಕ್ಕೆ ಅಷ್ಟೇ ಅಷ್ಟೇ. ಈಗ ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡಮು, ನೋಡಮ್ಮು. ಇಲ್ಲೇ ಕಾಟ್ ಗೀಟ್ ಹಾಕ್ಯಾರ, ಮಗ ನಿದ್ದೆ ಅಂತ ಮಕ್ಕೊಳಮ್ ಜರ, ಮಕ್ಕೊಂಡು ಮುಂದಕ್ಕೆ ಹೋಗಮ್ ಒಂದು 2 ತಾಸು ಮಕ್ಕೊಂಡು. ಓಕೆ, ಚಲೋ. ರಾಮ್ ಅಲ್ಲಿ ನಿಂತಾನ, ರಾಮಗೆ ಫುಲ್ ರೆಸ್ಟಿಂಗ್ ನಡ್ತದ. ಸೊ ಎಸ್, ಅಷ್ಟೇ ಅಪ್ಡೇಟ್.